ಬೀದರ್ ಬಿಜೆಪಿಯಲ್ಲಿ ಬಂಡಾಯದ ಬೇಗುದಿ ಜೋರಾಗಿದೆ. ಬಿಜೆಪಿಗೆ ಮರಾಠ ಸಮಾಜದ ಮುಖಂಡರು ಸೆಡ್ಡು ಹೊಡೆದು ಸಾಲು ಸಾಲು ಮೀಟಿಂಗ್ ಕರೆದಿದ್ದಾರೆ. ಮರಾಠ ಸಮಾಜಕ್ಕೆ ಬಿಜೆಪಿಯಿಂದ ಅನ್ಯಾಯವಾಗಿದೆ ಅಂತ ಮರಾಠ ನಾಯಕರು ಬಂಡಾಯ ಸ್ಪರ್ಧೆಗೆ ನಿರ್ಧರಿಸಿದ್ದಾರೆ. ಅಲ್ಲದೆ ಟಿಕೆಟ್ ಆಕಾಂಕ್ಷಿಗಳಾದ ನಂದಕುಮಾರ ಸಾಳಂಕೆ, ಪದ್ಮಾಕರ ಪಾಟೀಲ್, ವಿಜಯ್ ಕುಮಾರ್, ಡಾಕ್ಟರ್ ದಿನಕರ್ ಮೋರೆ ನಡುವೆ ಇದೀಗ ಬಿಜೆಪಿ ಟಿಕೆಟ್ಗೆ ಫೈಟ್ ಶುರುವಾಗಿದೆ.
ದಾವಣಗೆರೆ ಕಾಂಗ್ರೆಸ್ನಲ್ಲಿ ಬಂಡಾಯದ ಬೇಗುದಿ ಜೋರಾಗಿದೆ. ಪ್ರಭಾ ಮಲ್ಲಿಕಾರ್ಜುನ್ಗೆ ಟಿಕೆಟ್ ನೀಡಿದ್ದಕ್ಕೆ ಟಿಕೆಟ್ ಪ್ರಬಲ ಆಕಾಂಕ್ಷಿ ಜೆ ಬಿ ವಿನಯ್ ಕುಮಾರ್ ಕೆಂಡಕಾರಿದ್ದಾರೆ. ಬಂಡಾಯದ ಬಗ್ಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಟಿಕೆಟ್ ಬದಲಾವಣೆಗೆ ಪ್ರೆಷರ್ ಪಾಲಿಟಿಕ್ಸ್ ಶುರುವಾಗಿದೆ. ನನಗೆ ಟಿಕೆಟ್ ತಪ್ಪಿಸಿದ್ದು ಎಸ್ ಎಸ್ ಮಲ್ಲಿಕಾರ್ಜುನ್ ಅಂತ ಆರೋಪ ಮಾಡಿದ್ದಾರೆ.
ಅದೇ ನಮ್ಮಂಥವ್ರು ಬೆಳಿಬಾರ್ದು, ಹಿಂದುಳಿದವರು ದೂರ ಇಡೋಣ ಅಂತಂದು ಅವ್ರ ಸ್ಟೇಟ್ಮೆಂಟಲ್ಲೂ ಹೇಳಿದ್ದಾರೆ, ಇವರು ದಾವಣಗೆರೆ ಹುಡುಗ ಅಲ್ಲ ಅಂತಂದ್ಬಿಟ್ಟು. ಅದು ತುಂಬ ನೋವು ಮಾಡಿದೆ ನನಗೆ. ನನ್ನ ಅಗೇನ್ಸ್ಟ್ ಅಲ್ಲ ಅದು, ಇಡೀ ಸಮಾಜದ ವಿರುದ್ಧ ಮಾಡಿರುವಂಥ ಸ್ಟೇಟ್ಮೆಂಟ್ ಅದು. ಯಾಕಂತಂದರೆ ಇಲ್ಲಿ ರಕ್ತ ಹಂಚ್ಕೊಂಡು ಹುಟ್ಟಿರೋರು ಏ ನಿಮ್ಮೂರನ್ನೆಲ್ಲ ಅಂತಂದಾಗ ಸುಮ್ಮನಿರ್ತಾರೆ, ಅವರು ಕೂಡ ಬೇಜಾರಾಗುತ್ತೆ, ನೋವಾಗುವಂಥ ಸಂಗತಿ. ಮುಂದಿನ ನಡೆ ಏನಪ್ಪ ಅಂತಂದರೆ, ಕ್ಷೇತ್ರಗಳಿಗೆ ಆಲ್ರೆಡಿ ನಾನು ಸುಮಾರು ಒಂದು ತೊಂಬತ್ತು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀನಿ. ನಿನ್ನೆ ಮಧ್ಯರಾತ್ರಿ ಕೂಡ ಭಾಷನಗರೆಲ್ಲ ಹೋಗಿದ್ದೆ, ಅಭಿಪ್ರಾಯ ಸಂಗ್ರಹ ಮಾಡ್ತಾಯಿದ್ದೀನಿ. ಓವರ್ವೆಲ್ಮಿಂಗ್ ಆಗಿ ಮೆಜಾರಿಟಿ ಲಿಟ್ರಲಿ ತೊಂಬತ್ತು ಪರ್ಸೆಂಟ್ ಜನ ನೀವು ನಿಲ್ಲೇಬೇಕು ಅಂತಂದು ಒತ್ತಾಯ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಕೆಲವೊಬ್ರಿಗೆ ಡೌಟ್ ಇರ್ತದೆ, ಅದು ಎಷ್ಟು ಓಟ ಕನ್ವರ್ಟ್ ಆಗುತ್ತೆ ಅನ್ನೋದು ಕೂಡ ಡೌಟ್ ಇರ್ತದೆ.
ರಮೇಶ್ ಕುಮಾರ್ ಬಣದ ವಿರುದ್ಧ ರೂಪಕಲಾ ಕಿಡಿಕಾರಿದ್ದಾರೆ. ನಮಗೆ ಅವಮಾನ ಆದ್ರೂ ಹಲ್ಲು ಕಡಿದುಕೊಂಡು ಇರ್ತೀವಿ, ಆದ್ರೆ ಪಕ್ಷಕ್ಕೆ ಅವಮಾನ ಆದ್ರೆ ಸಹಿಸಿಕೊಳ್ಳೋದಿಲ್ಲ ಅಂತ ರೂಪಕಲಾ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನಿಜ ಪಕ್ಷದ ವೇದಿಕೆಯನ್ನ ಮತ್ತೆ ಪಕ್ಷದ ಶಿಸ್ತು ಏನಿದೆ, ನಾವು ಪಕ್ಷದ ಶಿಸ್ತನ್ನ ಏನ್ ಪಾಲನೆ ಮಾಡ್ಬೇಕಾಗಿದೆ ಅದನ್ನ ಬಿಟ್ಟು ನಡೆದಿರುವಂಥದ್ದು ನಮ್ಮ ಜಿಲ್ಲೆ ಅಂತ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಆಗ್ಬಾರ್ದಾಗಿತ್ತು ಅಂತ ಅಹಿತಕರ ಘಟನೆಗಳೇನು ಆಗ್ಬಾರ್ದಾಗಿತ್ತು, ಆಗಿದೆ ಕೂಡ. ಪಕ್ಷದಲ್ಲಿ ನಾಯಕರಿದ್ದಾರೆ, ಸರಿಯಾದ ಸಮಯಕ್ಕೆ ಅವರು ನಿರ್ಧಾರ ತಗೋತಾರೆ. ಯಾವ ರೀತಿ ಬೆಳೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಏನ್ ನಾವು ಸೇವೆ ಮಾಡಬೇಕು, ಯಾವ ರೀತಿ ಗುರ್ತಿಸ್ಕೋಬೇಕು, ಪಕ್ಷ ಬೆಳೀಲಿಕ್ಕೆ ಕಾರಣ ಆಗ್ಬೇಕು. ಯಾರೇ ಒಬ್ರಿಗೆ ಅವಕಾಶ ಕೊಟ್ಟಾಗ, ಇವತ್ತು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೆ, ಆದ್ರೆ ಅದು ಪಕ್ಷದ ಬೆಳವಣಿಗೆಗೆ ನಾವು ನೂರರಿಂದ ನೂರಷ್ಟು ಕೂಡ ಆ ಅಧಿಕಾರನ ಉಪಯೋಗ ಮಾಡ್ಕೊಂಡಾಗ ಮಾತ್ರ ಪಕ್ಷ ಯಾವತ್ತಾದ್ರೂ ಒಂದಿನ ಗುರ್ತಿಸುತ್ತೆ ಅಂತ ನಾನು ಹೇಳ್ತೀನಿ.
ಕೋಲಾರ ಟಿಕೆಟ್ ಪೈಪೋಟಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸಚಿವ ಎಚ್ ಕೆ ಮುನಿಯಪ್ಪ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸುರೇಶ್ ನಾಮಿನೇಷನ್ ಮಾಡಿ ಬಂದ ಬಳಿಕ ಸಿಎಂ ಭೇಟಿಯಾಗಿ ಮಾತನಾಡ್ತೀನಿ ಅಂತಂದ್ರು. ನಮ್ಮ ಕುಟುಂಬಕ್ಕೆ ಟಿಕೆಟ್ ಕೊಡಬೇಕಂತ ಒತ್ತಾಯಿಸ್ತೇನೆ, ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನಾಗಿರ್ತೀನಿ ಅಂತ ಹೇಳಿ ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ.
ಸಿ ಎಂ ಅವರು ಬರಲಿ, ಸಿ ಎಂ ಅವರು ಸುರೇಶ್ ಅವ್ರದ್ದು ನಾಮಿನೇಷನ್ ಆದಮೇಲೆ ಬರ್ತಾರೆ, ನಾನು ಕೂಡ ಭೇಟಿ ಆಗ್ತೀನಿ. ನಮ್ಮ ಮನೆಗೆ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ, ಪ್ರಯತ್ನ ಮಾಡೋಣ, ಆಮೇಲೆ ಮಾತಾಡ್ತೀನಿ.
ಸರ್, ನಿಮ್ಮ ಸ್ಟ್ಯಾಂಡಲ್ಲಿ ನಿಮ್ಮ ಸ್ಟ್ಯಾಂಡಲ್ಲಿ ಯಾವುದೇ ಬದಲಾವಣೆ ಇಲ್ವಾ?
ನಮ್ಮ ಸ್ಟ್ಯಾಂಡಲ್ಲಿ ಬದಲಾವಣೆ ಇಲ್ಲ, ಹೈಕಮಾಂಡ್ ತೀರ್ಮಾನ.
ರಮೇಶ್ ಕುಮಾರ್ ಬಣ ಅವರು ಏನಾದರೂ ಮಾಡ್ಕೊಳ್ಳಿ, ಎಚ್ ಕೆ ಎಚ್ ಮುನಿಯಪ್ಪ ಅವರು
ನಮ್ಮಲ್ಲಿ ನೋಡಪ್ಪ, ಎಲ್ಲ ಪಾರ್ಟಿ ನೋಡ್ಕೊಂಬಂದವರು, ಅವ್ರ ಜೊತೆಗೆ ನಮ್ದೇನಪ್ಪ, ನಾವು ಸಿನ್ಸಿಯರ್ ಎಲ್ಲ ಕಾಂಗ್ರೆಸ್ಗಿದ್ದೀವಿ, ಹೈಕಮಾಂಡ್ ಇದೆ ನಮಗೆ, ಅವ್ರು ಏನು ತೀರ್ಮಾನ ಹೇಳ್ತಾರೆ ಅದನ್ನ ನೋಡ್ಕೊಂಡಿರ್ತೀವಿ, ಅಷ್ಟಕ್ಕೆ ತೀರ್ಮಾನವಾಗಿದ್ದೀವಿ. ಆದರೆ ಸಿದ್ದರಾಮಯ್ಯನ ಮಾತಾಡೋದೇ ಮಾತಾಡ್ತೀನಿ, ಆಮೇಲೆ ನಿಮ್ಮನ್ನು ಮಾತಾಡ್ತೀನಿ.
ಸಿದ್ದರಾಮಯ್ಯನವರು ಒಂದು ವೇಳೆ ನಿಮ್ಮ ಮನವೊಲಿಕೆ ಮಾಡಬೇಕು.
ಬೇರೆ ಕ್ವಶನ್ ಮಾಡಬಾರ್ದು. ಸಿದ್ದರಾಮಯ್ಯ ನೋಡಿದ ಮೇಲೆ ಮಾತಾಡ್ತೀನಿ ಅಂದರೆ ನೀವು ಅಲ್ಲಿಗೆ ಅರ್ಥ ಮಾಡ್ಕೊಬೇಕು. ಸಿ ಎಂ.
ಮಂಡ್ಯದಲ್ಲಿ ದೇವೇಗೌಡರ ಹೆಸರಿನಲ್ಲಿ ಕಾಂಗ್ರೆಸ್ ಪಾಲಿಟಿಕ್ಸ್ ಜೋರಾಗಿದೆ. ಲೋಕಸಮರ ಹೊತ್ತಲ್ಲೇ ಒಕ್ಕಲಿಗರ ಸೆಳೆಯಲು ಮಂಡ್ಯ ಕಾಂಗ್ರೆಸ್ ಸಖತ್ ಪ್ಲಾನ್ ಮಾಡಿದೆ. ದೇವೇಗೌಡರ ಹೆಸರಿನಲ್ಲಿ ಕಾಂಗ್ರೆಸ್ ರಾಜಕಾರಣಕ್ಕೆ ಮುಂದಾಗಿದೆ. ಮಂಡ್ಯದಲ್ಲಿ ಎಚ್ ಡಿ ಡಿ ಹೆಸರು ಬಳಸಿ ಒಕ್ಕಲಿಗರ ಮತಬುಟ್ಟಿಗೆ ಕೈ ಹಾಕಿದ್ದಾರೆ. ದೇವೇಗೌಡರ ಪರ ನಿಂತು ಕೇಸ್ ಹಾಕಿಸಿಕೊಂಡಿದ್ದನ್ನೇ ಬಂಡವಾಳ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಹದಿಮೂರರ ಪ್ರಕರಣ ಸಂಬಂಧ ನಿನ್ನೆ ಶಾಸಕ ರವಿಕುಮಾರ್ ಕೋರ್ಟ್ಗೆ ಹಾಜರಾಗಿದ್ರು. ಇಂದು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ರ್ಯಾಲಿ ಮಾಡೋದರ ಮೂಲಕ ಸ್ವಾಗತಿಸಿದ್ದಾರೆ.
ನಿಖಿಲ್ ಸೋಲಿನ ಬಗ್ಗೆ ವ್ಯಂಗ್ಯವಾಡಿದ ಸಿಎಂ ಸಿದ್ದರಾಮಯ್ಯಗೆ ಎಚ್ ಡಿ ಕುಮಾರಸ್ವಾಮಿ ತಿರುಗೋಟು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರಿಂದ ನಾನು ಸರ್ಟಿಫಿಕೇಟ್ ಪಡಿಬೇಕಾಗಿಲ್ಲ ಅಂತ ಹೇಳಿ ಸಿಎಂಗೆ ಟಾಂಗ್ ಕೊಟ್ರು. ಕುಮಾರಸ್ವಾಮಿಗೆ ಅವರ ಮಗನನ್ನ ಗೆಲ್ಲಿಸೋದಕ್ಕಾಗಲ್ಲ ಅಂದಿದ್ದಕ್ಕೆ ತಿರುಗೇಟನ್ನ ಕೊಟ್ರು. ಇನ್ನು ಸುಮಲತಾ ಜೆಡಿಎಸ್ಗೆ ಬೆಂಬಲ ನೀಡ್ತಾರೆ ಎಂಬ ವಿಚಾರಕ್ಕೆ ಸುಮಲತಾ ಏನು ನನ್ನ ಶಾಶ್ವತ ಶತ್ರುನ, ರಾಜಕೀಯದಲ್ಲಿ ಹೋರಾಟ ಜಗಳ ಎಲ್ಲವೂ ಇದೇ ಇರುತ್ತೆ, ಅವೆಲ್ಲವನ್ನ ದಾಟ್ ಹೋಗ್ಬೇಕು ಅಂತ ಹೇಳಿದ್ರು.
ಅವ್ರ ಮಗನನ್ನೇ ಗೆಲ್ಲಿಸ್ಲಿಕ್ಕೆ ಆಗಲಿಲ್ಲ ಅಂತಕ್ಕಂಥ ನೆನ್ನೆ ಚರ್ಚೆ ಮಾಡಿದ್ದಾರಲ್ಲ, ಆ ಮಹಾನ್ ಭಾವರ ಕೊಡುಗೆ ಎಷ್ಟಿದೆ ಅನ್ನೋದು ಗೊತ್ತಿಲ್ಲವೇ? ಅದರಿಂದ ಆ ಚುನಾವಣೆಯ ಫಲಿತಾಂಶ ಅವ್ರು ಏನು ಹೇಳಿದ್ದಾರೆ, ಅವ್ರ ಮಗನನ್ನೇ ಗೆಲ್ಲಿಸ್ಕೊಳ್ಳಿಕ್ಕೆ ಇಲ್ಲ, ಕುಮಾರಸ್ವಾಮಿ ಅವರು ಚುನಾವಣೆ ಸೋತೇ ಸೋಲ್ತಾರೆ ಈ ಬಾರಿ ಅಂತಕ್ಕಂಥದ್ದೇನಿದೆ, ಬಹುಶಃ ಅವ್ರು ಮುಖ್ಯಮಂತ್ರಿ ಸ್ಥಾನದ ಅಧಿಕಾರ ನಡೆಸೋದು ಬಿಟ್ಟು ಜ್ಯೋತಿಷ್ಯ ಹೇಳೋದು ಯಾವಾಗಲಿಂದ ಪ್ರಾರಂಭ ಮಾಡಿದ್ದಾರೋ ಗೊತ್ತಿಲ್ಲ ನನಗೆ. ನೋಡೋಣ, ಅವ್ರ ಜ್ಯೋತಿಷ್ಯ ಮುಂದಿನ ಫಲಿತಾಂಶ ಮಂಡ್ಯ ಜಿಲ್ಲೆ ಜನತೆ ಏನು ಕೊಡ್ತಾರೆ ಅಂತಕ್ಕಂಥದ್ದು ಕಾದು ನೋಡೋಣ.
ಮೈಸೂರು ರಣಕಣದಲ್ಲಿ ಒಕ್ಕಲಿಗ ಜಾತಿ ಪಾಲಿಟಿಕ್ಸ್ ಶುರುವಾಗಿದೆ. ಅಭ್ಯರ್ಥಿ ಎಂ ಲಕ್ಷ್ಮಣ್ ಒಕ್ಕಲಿಗ ಜಾತಿ ಪ್ರಮಾಣ ಪತ್ರವನ್ನ ಪ್ರದರ್ಶಿಸಿದ್ದಾರೆ. ನಾನು ಹುಟ್ಟುತ್ತಾ ಒಕ್ಕಲಿಗ, ಬೆಳೆಯುತ್ತಾ ವಿಶ್ವಮಾನವ, ಆದರೆ ಬಿಜೆಪಿಯವರು ನಾನು ಒಕ್ಕಲಿಗ ಅಲ್ಲ ಅಂತ ಹೇಳಿ ಗೊಂದಲವನ್ನ ಸೃಷ್ಟಿಸ್ತಾ ಇದ್ದಾರೆ. ಹಣೆ ಮೇಲೆ ಒಕ್ಕಲಿಗ ಅಂತ ಬರ್ಕೊಂಡು ಓಡಾಡ್ಬೇಕಾ ಅಂತ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಕಿಡಿಕಾರಿದ್ದಾರೆ.
ಚಾಮುಂಡೇಶ್ವರಿ ತಾಯಿ ಸನ್ನಿಧಿನಲ್ಲಿ ಸುಳ್ಳು ಹೇಳಬಾರ್ದು. ನಾನು ಹಣೆ ಮೇಲೆ ಬರ್ಕೊಂಬರಲ್ಲ. ನಾನು ಹುಟ್ಟಿದಾಗ ಒಕ್ಕಲಿಗ ಸಮುದಾಯದವನು, ಬೆಳೀತಾ ಬೆಳೀತಾ ವಿಶ್ವಮಾನವ ನಾನು. ಎಲ್ಲ ಜಾತಿಯನ್ನು ಒಗ್ಗೂಡಿಸಿ ತೆಗೆದುಕೊಂಡು ಹೋಗುವಂಥ ವಿಚಾರ. ನನಗೆ ತಹಶೀಲ್ದಾರ್ ಕೊಟ್ಟಿರುವಂಥ ಸರ್ಟಿಫಿಕೇಟ್ ಇದೆ ನೋಡಿ, ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ದಯಮಾಡಿ ನಾನು ಯಾವ ಜಾತಿಯವನು ಜಾತಿಯವನು ಅಂತ ಇಲ್ಲಿ ಬರೆದಿದೆ, ನೀವು ಗಮನಿಸ್ಬೋದು. ನಾನು ಸೇರಿರುವಂಥದ್ದು ಯಾವ ಜಾತಿಯವನು ಅನ್ನುವಂಥದ್ದು ಇಲ್ಲಿ ಬರೆದಿದೆ. ಒಕ್ಕಲಿಗ ತ್ರೀ ಎ ಅಂತ ಬರೆದಿದೆ. ಯಾರು ಕೊಟ್ಟಿರೋದು? ಮೈ ಮೈಸೂರು ತಹಶೀಲ್ದಾರ್, ಮೈಸೂರು ತಾಲೂಕು ತಹಶೀಲ್ದಾರು ಇಲ್ಲಿ ಕೊಟ್ಟಿದ್ದಾರೆ. ದಯಮಾಡಿ ಹಿಂದಿನ ಸಂಸದರಿಗೆ ನಾನೊಂದು ಮನವಿ ಮಾಡ್ಕೋತೀನಿ, ಈ ಥರ ಚೀಪ್ ಪಾಲಿಟಿಕ್ಸ್ ಮಾಡುವಂಥದ್ದನ್ನು ಬಿಡಬೇಕು. ಬಿ ಜೆ ಪಿಯವರು ಈ ಹಂತಕ್ಕೆ ಹೋಗೋದನ್ನ ಬಿಡಬೇಕು. ನಾನು ಯಾವ ಜಾತಿಯವನು, ಏನು ಎತ್ತ ಅನ್ನುವಂಥದ್ದು ಇದು ಅವಶ್ಯಕತೆ ಇದೆಯೇ? ಈಗ ಒಕ್ಕಲಿಗ ಸ ಒಕ್ಕಲಿಗ ಸಮುದಾಯದ ಮತಗಳನ್ನು ನಾನು ಪಡೆದ್ಬಿಡ್ತೀನಿ ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ.